2025ರ ವಕ್ಫ್ ಕಾಯ್ದೆಯ ಸಿಂಧುತ್ವವನ್ನು ಪ್ರಶ್ನಿಸುವ ಅರ್ಜಿಗಳನ್ನು ಆಲಿಸಿದ ನಂತರ ಸುಪ್ರೀಂ ಕೋರ್ಟ್ ಗುರುವಾರ ತನ್ನ ಮಧ್ಯಂತರ ಆದೇಶಗಳನ್ನು ಕಾಯ್ದಿರಿಸಿದೆ. ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಮತ್ತು ನ್ಯಾಯಮೂರ್ತಿ ಎಜಿ ಮಸೀಹ್ ಅವರ ಪೀಠ 3 ದಿನಗಳ ಕಾಲ ಮಧ್ಯಂತರ ಆದೇಶ ವಿಷಯದ ಕುರಿತು ವಿಚಾರಣೆ ನಡೆಸಿತು. ವಾದಗಳ ಸಮಯದಲ್ಲಿ 1923 ಮತ್ತು 1954ರ ಹಿಂದಿನ ಕಾನೂನುಗಳ ಅಡಿಯಲ್ಲಿ ವಕ್ಫ್ಗಳ ನೋಂದಣಿಯ ಅವಶ್ಯಕತೆ ಇದೆ ಅಂತ ಸಿಜೆಐ ಗವಾಯಿ ಹೇಳಿದ್ರು. ಬಳಕೆದಾರರಿಂದ ವಕ್ಫ್ ಅಥವಾ ವಕ್ಫ್ ಬೈ ಡೀಡ್ ಆಸ್ತಿಗಳನ್ನು ರದ್ದುಪಡಿಸದೇ ಇರೋಕೆ, ವಕ್ಫ್ ಕೌನ್ಸಿಲ್ಗಳು ಮತ್ತು ವಕ್ಫ್ ಮಂಡಳಿಗಳಿಗೆ ಯಾವುದೇ ನೇಮಕಾತಿಗಳನ್ನು ಮಾಡದೇ ಇರೋಕೆ ಮತ್ತು ಅಸ್ತಿತ್ವದಲ್ಲಿರುವ ವಕ್ಫ್ ಆಸ್ತಿಗಳನ್ನು ಡಿನೋಟಿಫೈ ಮಾಡದೇ ಇರೋಕೆ ಕೇಂದ್ರ ವಾಗ್ದಾನ ಮಾಡಿದ ನಂತರ ಏಪ್ರಿಲ್ 17ರಂದು ಸುಪ್ರೀಂ ಕೋರ್ಟ್ ಈ ವಿಷಯದಲ್ಲಿ ಯಾವುದೇ ಮಧ್ಯಂತರ ಆದೇಶಗಳನ್ನು ಹೊರಡಿಸೋದನ್ನು ಮುಂದೂಡಿತು. ಈಗ ಈ ಮೂರು ವಿಷಯಗಳ ಕುರಿತು ಸುಪ್ರೀಂ ಕೋರ್ಟ್ ತನ್ನ ಮಧ್ಯಂತರ ಆದೇಶಗಳನ್ನು ಕಾಯ್ದಿರಿಸಿದೆ. ಅರ್ಜಿದಾರರು ಮೇ 20ರಂದು ತಮ್ಮ ವಾದಗಳನ್ನು ಪ್ರಾರಂಭ ಮಾಡಿದ್ರು. ನಂತರ ಮೇ 21ರಂದು ಕೇಂದ್ರ ಸರ್ಕಾರದ ವಾದಗಳು ಮುಂದುವರೆದವು. ಗುರುವಾರ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಪರಿಶಿಷ್ಟ ಪ್ರದೇಶಗಳ ಅಡಿಯಲ್ಲಿ ಬರುವ ಭೂಮಿಯಲ್ಲಿ ವಕ್ಫ್ ರಚನೆ ನಿರ್ಬಂಧಿಸುವ ಸೆಕ್ಷನ್ 3E ಬಗ್ಗೆ ಇರುವ ಕಳವಳಗಳನ್ನು ನಿವಾರಿಸುವ ಯತ್ನ ಮಾಡಿದ್ರು. ಈ ನಿಬಂಧನೆಯನ್ನ ಪರಿಶಿಷ್ಟ ಪಂಗಡಗಳ ರಕ್ಷಣೆಗಾಗಿ ರಚಿಸಲಾಗಿದೆ ಅಂತ ಎಸ್ಜಿ ಹೇಳಿದ್ರು. ಸಿಜೆಐ ಗವಾಯಿ ಈ ನಿಬಂಧನೆಯ ಹಿಂದಿನ ತಾರ್ಕಿಕತೆಯ ಬಗ್ಗೆ ಕೇಳಿದ್ರು. ಅದಕ್ಕೆ ಉತ್ತರಿಸಿದ ಎಸ್ಜಿ, ವಕ್ಫ್ ರಚನೆಯನ್ನ ಬದಲಾಯಿಸಲಾಗದು ಮತ್ತು ಅದರಿಂದ ದುರ್ಬಲ ಬುಡಕಟ್ಟು ಜನಸಂಖ್ಯೆಯ ಹಕ್ಕುಗಳಿಗೆ ಹಾನಿಯಾಗಬಹುದು ಅಂತ ಹೇಳಿದ್ರು. ಬುಡಕಟ್ಟು ಜನ ಇಸ್ಲಾಮನ್ನ ಅನುಸರಿಸಬಹುದು, ಆದರೆ ಅವರಿಗೆ ಪ್ರತ್ಯೇಕ ಸಾಂಸ್ಕೃತಿಕ ಗುರುತಿದೆ ಅಂತ ಜೆಪಿಸಿ ಹೇಳುತ್ತೆ ಅನ್ನೋದ್ರ ಬಗ್ಗೆ ಮೆಹ್ತಾ ಗಮನ ಸೆಳೆದ್ರು. ಆದರೆ ನ್ಯಾಯಮೂರ್ತಿ ಮಸೀಹ್ ಅವರು ಭಿನ್ನಾಭಿಪ್ರಾಯ ವ್ಯಕ್ತಪಡಿಸಿದ್ರು. ಇದು ಸರಿ ಅಂತ ಅನಿಸ್ತಿಲ್ಲ, ಇಸ್ಲಾಂ ಇಸ್ಲಾಂ ಧರ್ಮ ಒಂದೇ ಆಗಿರುತ್ತೆ ಅಂತ ಅವರು ಎಸ್ಜಿ ವಾದವನ್ನ ನಿರಾಕರಿಸಿದ್ರು. ಅದಕ್ಕೆ ಹಾಗಿದ್ರೂ ಕಾಯ್ದೆಯನ್ನ ತಡೆ ಹಿಡಿಯೋಕೆ ಇದು ಸ್ಪಷ್ಟ ಕಾರಣವಲ್ಲ ಅಂತ ಎಸ್ಜಿ ಹೇಳಿದ್ರು. ಮುಸ್ಲಿಮೇತರರು ವಕ್ಫ್ಗಳನ್ನ ರಚಿಸೋದನ್ನ ತಡೆಯುವ ನಿಬಂಧನೆಯ ಕುರಿತು ಮೆಹ್ತಾ ವಾದಿಸಿದ್ರು. 2013ರ ತಿದ್ದುಪಡಿಯಲ್ಲಿ ಮಾತ್ರ ಮುಸ್ಲಿಮೇತರರಿಗೆ ಅಂತಹ ಹಕ್ಕುಗಳನ್ನು ನೀಡಲಾಗಿದೆ ಅಂತ ಅವರು ಗಮನ ಸೆಳೆದರು. 1923ರ ಕಾನೂನಿನಲ್ಲಿ ಸಾಲಗಾರರನ್ನ ವಂಚಿಸೋಕೆ ಇದನ್ನ ಒಂದು ಸಾಧನವಾಗಿ ಬಳಸಬಹುದು ಅನ್ನೋ ಕಳವಳಗಳಿದ್ದ ಕಾರಣ ಅವುಗಳಿಗೆ ಅವಕಾಶ ನೀಡಲಾಗಿಲ್ಲ ಅಂತ ಹೇಳಿದ್ರು. ಯಾವುದೇ ಸಂದರ್ಭದಲ್ಲಿ ಮುಸ್ಲಿಮೇತರರು ವಕ್ಫ್ಗಳಿಗೆ ದೇಣಿಗೆ ನೀಡಬಹುದು ಅಂತ ಎಸ್ಜಿ ಹೇಳಿದ್ರು. ವಕ್ಫ್ ರಚಿಸೋಕೆ 5 ವರ್ಷಗಳಿಂದ ಇಸ್ಲಾಂ ಧರ್ಮವನ್ನ ಅನುಸರಿಸಬೇಕು ಅನ್ನೋ ಷರತ್ತು ಯಾವುದೇ ವ್ಯಕ್ತಿಯ ಸರಿಯಾದ ಹಕ್ಕುಗಳನ್ನ ಸೋಲಿಸುವ ಉದ್ದೇಶದ್ದಾಗಿಲ್ಲ ಅಂತ ಅವರು ಹೇಳಿದ್ರು. ಮಧ್ಯಂತರ ಹಂತದಲ್ಲಿ ತಡೆಯಾಜ್ಞೆ ನೀಡುವಷ್ಟು ನಿಬಂಧನೆಗಳು ಅಸಂವಿಧಾನಿಕವಾಗಿಲ್ಲ ಅಂತ ಎಸ್ಜಿ ಪುನರುಚ್ಚರಿಸಿದ್ರು. ಅರ್ಜಿದಾರರ ಪ್ರಕಾರ ಈ ತಿದ್ದುಪಡಿ ಮುಸ್ಲಿಮರ ವಿರುದ್ಧ ತಾರತಮ್ಯ ಮತ್ತು ಇಸ್ಲಾಮಿಕ್ ಧಾರ್ಮಿಕ ವ್ಯವಹಾರಗಳು ಮತ್ತು ವಕ್ಫ್ ಆಸ್ತಿಗಳ ನಿರ್ವಹಣೆಯಲ್ಲಿ ಅನಗತ್ಯ ಹಸ್ತಕ್ಷೇಪಕ್ಕೆ ಸಮಾನವಾಗಿದೆ. ಖಾಸಗಿ ಮತ್ತು ಸರ್ಕಾರಿ ಆಸ್ತಿಗಳನ್ನು ಅತಿಕ್ರಮಿಸಲು ಬಳಸಲಾಗ್ತಿರುವ ವಕ್ಫ್ ನಿಬಂಧನೆಗಳ ದುರುಪಯೋಗವನ್ನು ತಡೆಯಲು ಇದನ್ನ ತರಲಾಗಿದೆ ಅಂತ ವಾದಿಸಿ ಕೇಂದ್ರ ಸರ್ಕಾರ ತಿದ್ದುಪಡಿಯನ್ನ ಸಮರ್ಥಿಸಿಕೊಂಡಿದೆ. ಏತನ್ಮಧ್ಯೆ ಬಿಜೆಪಿ ಸರ್ಕಾರವಿರುವ 6 ರಾಜ್ಯಗಳು ಕೂಡ ತಿದ್ದುಪಡಿಯನ್ನ ಸಮರ್ಥಿಸಿಕೊಳ್ಳುವಲ್ಲಿ ಕೇಂದ್ರ ಸರ್ಕಾರದೊಂದಿಗೆ ಸೇರಿಕೊಂಡಿವೆ.
ಕುತೂಹಲಕಾರಿಯಾಗಿ ಕೇರಳ ಮೂಲದ ಹಿಂದೂ ಸಂಘಟನೆಯಾದ ಶ್ರೀ ನಾರಾಯಣ ಮಾನವ ಧರ್ಮಂ ಟ್ರಸ್ಟ್ ಕೂಡ ತಿದ್ದುಪಡಿಯನ್ನ ವಿರೋಧಿಸಿ ಅರ್ಜಿ ಸಲ್ಲಿಸಿದೆ. ಇದು ಭಾರತದಲ್ಲಿ ಮುಸ್ಲಿಂ ಸಮುದಾಯದ ಅಸ್ತಿತ್ವಕ್ಕೆ ಧಕ್ಕೆ ತರುತ್ತೆ ಅಂತ ವಾದಿಸಿದೆ. ಕೇರಳ ಸರ್ಕಾರ ತಿದ್ದುಪಡಿಗಳ ವಿರುದ್ಧ ನ್ಯಾಯಾಲಯದ ಮೆಟ್ಟಿಲೇರಿದೆ. ಏಪ್ರಿಲ್ 17ರಂದು ಕೇಂದ್ರ ಸರ್ಕಾರ ಆಗಿನ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ನೇತೃತ್ವದ ಪೀಠಕ್ಕೆ ಕಾಯ್ದೆಯ ಹಲವಾರು ಪ್ರಮುಖ ನಿಬಂಧನೆಗಳನ್ನು ಸದ್ಯಕ್ಕೆ ಜಾರಿಗೊಳಿಸೋದಿಲ್ಲ ಅಂತ ಭರವಸೆ ನೀಡಿದ್ರಿಂದ ಯಾವುದೇ ಎಕ್ಸ್ಪ್ರೆಸ್ ತಡೆಯಾಜ್ಞೆ ನೀಡದಿರೋಕೆ ನಿರ್ಧರಿಸಿತ್ತು. ಮೇ 13ರಂದು ಸಿಜೆಐ ಖನ್ನಾ ನಿವೃತ್ತರಾದ ನಂತರ ಈ ವಿಷಯವನ್ನ ಈಗ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಮತ್ತು ನ್ಯಾಯಮೂರ್ತಿ ಎಜೆ ಮಸೀಹ್ ಅವರ ಪೀಠ ವಿಚಾರಣೆ ನಡೆಸಿದೆ. ತಿದ್ದುಪಡಿ ಮುಸ್ಲಿಮರನ್ನ ಪ್ರತ್ಯೇಕಿಸಿದೆ ಮತ್ತು ಅದರಿಂದ ಸಂವಿಧಾನದ 15ನೇ ವಿಧಿ ಅಡಿಯಲ್ಲಿ ಧಾರ್ಮಿಕ ತಾರತಮ್ಯದ ವಿರುದ್ಧದ ಹಕ್ಕನ್ನ ಸ್ಪಷ್ಟವಾಗಿ ಉಲ್ಲಂಘಿಸುತ್ತೆ ಅಂತ ಮಂಗಳವಾರ ಅರ್ಜಿದಾರರು ವಾದಿಸಿದ್ರು. ಬುಧವಾರ ಕೇಂದ್ರ ಸರ್ಕಾರ ತನ್ನ ವಾದಗಳನ್ನು ಮಂಡಿಸಿತ್ತು. ವಕ್ಫ್ ಮಂಡಳಿ ಜಾತ್ಯತೀತ ಉದ್ದೇಶದ್ದಾಗಿದೆ ಮತ್ತು ಕೇವಲ ಇಬ್ಬರು ಮುಸ್ಲಿಮೇತರ ಸದಸ್ಯರನ್ನ ಮಂಡಳಿಗೆ ಸೇರಿಸಿದ್ರೆ ಅದರ ಚಟುವಟಿಕೆಗಳಿಗೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಅಂತ ವಾದಿಸಿತ್ತು. ವಕ್ಫ್ ಇಸ್ಲಾಂ ಧರ್ಮದ ಅವಿಭಾಜ್ಯ ಅಂಗ ಅಲ್ಲ ಅಂತಾನೂ ಕೇಂದ್ರ ಪ್ರತಿಪಾದಿಸಿತ್ತು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.